ಹಾಯ್ ಫ್ರೆಂಡ್ಸ್, ಇವತ್ತು ಸೌತೆಕಾಯಿ ರವೆ ರೊಟ್ಟಿ ಮಾಡೋಣ. ನಾನು ಒಂದು ಲೋಟ ಸಣ್ಣ ರವೆ ತಗೊಂಡಿದ್ದೀನಿ. ಅದನ್ನು ನೀರಲ್ಲಿ ಚೆನ್ನಾಗಿ ಕಲಸಿ ಒಂದು 15 ನಿಮಿಷ ಅದನ್ನು ನೆನೆಯೋಕ್ಕೆ ಬಿಡೋಣ.
ಸೌತೆಕಾಯಿ ರವೆ ರೊಟ್ಟಿ ಮಾಡೋಕ್ಕೆ ಬೇಕಾಗಿರುವ ಇಂಗ್ರೀಡಿಯೆಂಟ್ಸ್: ಒಂದು ಸೌತೆಕಾಯಿ ತೊಗೊಂಡಿದ್ದೀನಿ, ಮತ್ತು ಒಂದು ಕ್ಯಾರೆಟ್, ಸಬ್ಬಕ್ಕಿ ಸೊಪ್ಪು, ಒಂದು ಈರುಳ್ಳಿ, ಎರಡು ಹಸಿಮೆಣಸಿನ್ಕಾಯಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಈಗ ಮೊದಲಿಗೆ ತೊಳೆದಿರುವಂಥ ಸೌತೆಕಾಯಿ, ಕ್ಯಾರೆಟು ಎಲ್ಲನೂ ಹಾಕೋತಾ ಇದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಈಗೆಲ್ಲ ಮಿಕ್ಸ್ ಮಾಡೋಣ. ಈ ಥರ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು.
ಕಾದಿರೋ ತವಾಗೆ ಇವಾಗ ರೊಟ್ಟಿ ಹಾಕೋಣ. ಸೊ ನೋಡಿ, ಇದನ್ನು ನೀಟಾಗಿ ರೌಂಡ್ ಶೇಪ್ ಬರಬೇಕು, ಆ ಥರ ನೀಟಾಗಿ ರೌಂಡ್ ಶೇಪ್ ಹಾಕೊಳ್ಳೋಣ. ಬಟರ್ ಪೇಪರ್ ಕೂಡ ಯೂಸ್ ಮಾಡ್ಬೋದು ಮತ್ತು ಕಾಟನ್ ಬಟ್ಟೆನೂ ಯೂಸ್ ಮಾಡ್ಬೋದು. ಸೊ ನಾನಿಲ್ಲಿ ತವಾದಲ್ಲೇ, ಡೈರೆಕ್ಟ್ ತವಾದಲ್ಲೇ ಹಾಕೋತಾ ಇದ್ದೀನಿ. ಒಂದು ಸೈಡ್ ಬೆಂದಿದೆ. ಸೊ ಇನ್ನೊಂದು ಸೈಡು ಈ ಥರ ಎಣ್ಣೆ ಹಾಕೋಣ ಸ್ವಲ್ಪ. ನೋಡಿ, ಈ ಥರ ನೀಟಾಗಿ ರೊಟ್ಟಿ ಆಗಿದೆ. ತುಂಬಾ ರುಚಿಯಾಗಿ ಬಂದಿತ್ತು ನೋಡಿ, ಮತ್ತು ಎಷ್ಟು ತೆಳುವಾಗಿಯೂ ಇದೆ ರೊಟ್ಟಿ, ಯಾವುದೇ ಥರ ಗಟ್ಟಿ ಇಲ್ಲ. ಸೊ ನೀವು ಒಂದು ಸಲ ಟ್ರೈ ಮಾಡಿ. ನನ್ನ ವಿಡಿಯೋ ಪೂರ್ತಿ ನೋಡಿದ್ದಕ್ಕೆ ಧನ್ಯವಾದಗಳು. ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ.